ಅದೇ ಸರ್, ಸಿನಿಮಾ ನಾನು ಪ- ನಿಮ್ಗೆ ಇಂಟರ್ವ್ಯೂಲು ಎಲ್ಲರೂ ಇದೇ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಹಿಂದಿನ ಜಾನರ್ಗೂ ಈ ಸಿನಿಮಾಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಜಾನರೇ ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ದಾರೆ, ಏನು ಮಾಡಕ್ಕೆ ಹೊರಟಿದ್ದಾರೆ ಅಂತ. ಬಟ್ ಎಲ್ಲರೂ ಮೆಚ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ, ಅದ್ಭುತ ಅಂತ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ, ಆ ಸಕ್ಸಸ್ ಬಗ್ಗೆ?
I am very much thankful to everyone made such a big success. Yes. What can I say? <laughs> Thanks. <laughs> ಯಾವುದು ನಂಬರ್ಸಾ? ನಂಬರ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಮೇಡಮ್. ಅದೇ theatres also will start from Monday. Already fifteen South ಇಂಡಿಯಾದಲ್ಲಿ ಆನ್ ಫಿಫ್ಟೀನ್ತ್ ಆಗಸ್ಟಲ್ಲಿ eleven films got released. So ಅದು ಟ್ರಾಫಿಕ್ ಹಂಗಿತ್ತು ಸಡನ್ಲಿ. ಬಟ್ ಅವೆಲ್ಲ will clear in three days, whatever the status. But ಈ ತ್ರೀ ಡೇಸ್ ಏನು ಹೌಸ್ಫುಲ್ಸ್ ಎವ್ರಿವೇರ್, ಅಂದರೆ nearly ninety one theatres and entire ಮಲ್ಟಿಪ್ಲೆಕ್ಸಸಲ್ಲಿ ಏನು ಸ್ಟಾರ್ಟ್ ಆಗಿದ್ದೀನೋ, ನೋ that's what ಅಲ್ಲ, ಎವ್ರಿಥಿಂಗ್ what ಏನು ಟ್ರೆಂಡ್ ಇದೆನೋ, this trend is only for three days housefuls, lack of tickets ಎಲ್ಲ ಇತ್ತಲ್ಲ, this is just a beginning. ಅದು ನನ್ನ ಜಸ್ಟ್ ಇಮ್ಯಾಜಿನೇಷನ್ ಅಷ್ಟೇ, I'm guessing. Actually real stand trend start ಆಗೋದು ಈ cinema, I feel it's from Monday. ಈ ಮಂಡೇಯಿಂದ ಸ್ಟಾರ್ಟ್ ಆಗುತ್ತೆ. Because ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, any film, any action films where I am good at, I feel I am good at action film ಸ್ಪ್ಯಾನ್ಗೂ family cinema ಸ್ಪ್ಯಾನ್ಸ್ಗೂ is a very lot of difference. ಅದು ಹಿಸ್ಟ್ರಿ ಆಲ್ರೆಡಿ ಪ್ರೂವ್ ಪ್ರೂವ್ಡ್ ಇದೆ. Any any family cinema span is a bigger, because ladies ಅನ್ನೋ ಕಾನ್ಸೆಪ್ಟ್ ಆಚೆ ಬಂದ ಎಲ್ಲ ಫಿಲ್ಮ್ಸ್ ಇಟ್ಟು ಇನ್ನು ladies have not turned up to my theatres. So ಮಂಡೇಯಿಂದ it's original collections ಅನ್ನೋದು ಬಿಗಿನ್ ಆಗುತ್ತೆ. That's what I feeling ನಾವು. ಅದಕ್ಕೆ ಆ ನಂಬರ್ಸ್ ಎಲ್ಲ ಕೇಳ್ತಿದ್ರೆ I want to give later, because ಈ ತ್ರೀ ಡೇಸ್ ಎವ್ರಿವೇರ್ ಫುಲ್ ಅಂತಿದ್ರಲ್ಲ, that's only beginning. That's what I feel. Because ನಾನು ಸಾರ್ಗೆ ಅದೇ ಹೇಳ್ತಿದ್ದೆ, sir actually the surprise starts from Monday ಅಂತ, not these three days. Three days the beginning.
ಅಲ್ಲ, ಯಾಕೋ ಎಲ್ಲ ಆ, ಸರ್ದು ಗೆಸ್ಸಿಂಗ್ಗಳು, ಸಾಂಗ್ಗಳ ಬಗ್ಗೆನೂ ಮುಂಚೆನೆ ಭವಿಷ್ಯ ನುಡ್ದಿದ್ರಂತೆ, ಹಂಗಾಗಿ.
No, actually I am an director. ಆಮೇಲೆ first I am a good audience, because like media friends like that I watch a lot of movies, because I know that ಈ ಸಿನಿಮಾ, ಎನಿ ಎನಿ ಸಿನಿಮಾ ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ we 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 think, I think personally. So ಹಂಗೆ ಇದು ನನ್ನ ಸಿನಿಮಾ, ನಾನು ಡೈರೆಕ್ಟರ್ ಅಂತ ಮಾತಾಡ್ತಾ ಇಲ್ಲ, ಆ್ಯಸ್ ಎ ಆಡಿಯನ್ ಆಗಿ ಮಾತಾಡ್ತೀನಿ. ಸೊ ಆ್ಯಸ್ ಎ ಆಡಿಯನ್ ನಾನೀಗ ಕೃಷ್ಣ ಪ್ರಣಯ ಸಖಿ ಸಮ್ವನ್ ಡೈರೆಕ್ಟರ್ ಆದರೂ I would have say the same thing, ಇದು this magic will start from Monday ಅಂತ, because people still has to crowd. Because ನನ್ನ ಸಾಂಗ್ಸು ಆಲ್ಮೋಸ್ಟ್ Nearly as per my forty five millions all together ರೀಚಲ್ಲಿ. So nearly ಒಂದು two to two and half crores reach ಆಗಿದೆ. ಅದರಲ್ಲಿ seven crore population of Kannada population ಆದರೆ at least don't you think that two crores like ಆಗಿರುತ್ತಲ್ಲ, two crores clicks. ಅದರಲ್ಲಿ twenty five percent audience has to come ಅಲ್ಲ. So fifty lakh tickets where it has to go? ಇದು ಸ್ಟ್ಯಾಟಿಸ್ಟಿಕ್ಸ್. ಈಗ ಪ್ರಾಪರಾಗಿ the likes ಸಿಗೋ ಕಾಲ ಇದು, because statistics ಸಿಗೋ ಟೈಮಲ್ಲಿ why not ಅದು ರೀಚ್ ಆಗಬಾರ್ದು ಈ cinema? Reason because ninety nine percent positive ಇರೋ ಸಿನಿಮಾಗೆ. That's what I imagining ಅಷ್ಟೇ, these numbers. That's all.
Super,
Thank you, <laughs> thank you all for such a big success ಕೊಟ್ಟದಕ್ಕೆ. Thanks all.
ಧನ್ಯವಾದಗಳು ಸರ್, ನಿಮಗೂ ಕೂಡ ತುಂಬ ಒಳ್ಳೇದಾಗಲಿ. Thank you. ಈಗ ನಾವೆಲ್ಲ ಕಾಯ್ತಾ ಇರೋದು ಗಣೇಶ್ ಸರ್ ಮಾತಿಗಾಗಿ. ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಲ್ಲರೂ ಹೇಳ್ತಾ ಇದ್ದಾರೆ ಗೋಲ್ಡನ್ ಸ್ಟಾರ್, ಗೋಲ್ಡನ್ ಬಾಯ್, ಚಿನ್ನದ ಗಣಿ ರಘು ಸರ್ ಹೇಳಿದ್ರು, ಮತ್ತೆ ಕೆ ಜಿ ಎಫ್ ಓಪನ್ ಮಾಡಿದ್ದಾರೆ ಅಂತ. ಈ ಮೂಮೆಂಟಿಗೆ ಏನ್ ಅನ್ಸ್ತಾ ಇದೆ ಸರ್?
ಎಲ್ರಿಗೂ ನಮಸ್ಕಾರ.